ಹಾಯ್, ಹೆಲೋ, ನಮಸ್ಕಾರ. ಬನ್ನಿ, ಇವತ್ತು ನಾವು ಇನ್ನೊಂದು ಹೋಟೆಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಅಂತ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸದಾಗಿದ್ದರೆ ಪ್ಲೀಸ್ subscribe ಮಾಡಿ, like ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೂಡ ಮಾಡಿ. ನೋಡಿ, ನಮ್ಮ ಪ್ಲೇಸ್ ಬಂತು, ಸೇಮ್ ಪ್ಲೇಸ್ ಅಂತ. ಹೋಟೆಲ್ ಆ್ಯಂಬಿಯನ್ಸ್ ತುಂಬ ಸೂಪರ್ ಆಗಿದೆ ನೋಡಿ. ಫುಲ್ ಎಲ್ಲ ಕಡೆನೂ ಗ್ರೀನ್ ಗ್ರೀನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ ಎಲ್ಲ ಸಖತ್ತಾಗಿ ಚಿಲ್ಔಟ್ ಮಾಡ್ಬೋದು. ವೀಕೆಂಡ್ ಬೇರೆ ಬರ್ತಾ ಇದೆ, ಆರಾಮಾಗಿ ಪ್ಲ್ಯಾನ್ ಮಾಡ್ಕೋಬೋದು. ನೋಡಿ, ಆ್ಯಂಬಿಯನ್ಸ್ ಹೇಗಿದೆ ಅಂತ ತೋರಿಸ್ತೀನಿ ಒಳಗಡೆ ಎಲ್ಲ. ಇದು ಬಿಟ್ಟು ಬ್ಯಾಕ್ ಸೈಡಲ್ಲಿ ಓಪನ್ ಸ್ಪೇಸ್ ಇದೆ. ನಿಮಗೆ ಬೇಕಾದಂಗೆ parties, functions, family functions, birthday party, kitties party ಬೇಕಾದ ಮಾಡ್ಕೋಬೋದು ಆರಾಮ್. 400 ಪೀಪಲ್ ಕೆಪಾಸಿಟಿ ಇರೋದು ಓಪನ್ ಪ್ಲೇಸ್ ಇದೆ ಬ್ಯಾಕ್ ಸೈಡಲ್ಲಿ, ಅದನ್ನು ತೋರಿಸ್ತೀನಿ. ಫಸ್ಟ್ ಇವಾಗ ನಾವು ಆರ್ಡ್ರ್ ಮಾಡೋಣ ಫುಡ್ನ, ಆಮೇಲೆ ನಿಮಗೆ ಫುಲ್ ಹೋಟೆಲ್ನ ತೋರಿಸ್ತೀನಿ. ನೋಡಿ, ನಾವಿವತ್ತು ಫಸ್ಟು ಸೂಪ್ ತೊಗೊಂಡಿದ್ವಿ. ಮಕ್ಕಳು ಇದ್ರಲ್ವ, ಹಾಗಾಗಿ ನಾನು ಸ್ವೀಟ್ ಕಾರ್ನ್ ಸೂಪ್ ತೊಗೊಂಡಿದ್ದೆ. ಟೇಸ್ಟ್ ಸೂಪರಾಗಿತ್ತು. ಹಾಗೆ ನಾವು ಲೆಮನ್ ಕೊರಿಯಾಂಡರ್ ಸೂಪ್ ಕೂಡ ತೊಗೊಂಡಿದ್ವಿ. ಹಾಗೆ ಇದು ಎಗ್ 65. ಎಲ್ಲ ನಾನ್ ವೆಜ್, ವೆಜ್ ಎಲ್ಲ ಸೂಪರಾಗಿತ್ತು ಮಾತ್ರ. ಇದು ಚಿಕನ್ ಲಾಲಿಪಾಪ್ ತೊಗೊಂಡಿದ್ದೀವಿ. ಹಾಗೆ ಮೇನ್ ಕೋರ್ಸಲ್ಲಿ ನಾವು ಪರಾಟ ಬೇಕು ಅಂದರು ನನ್ನ ಮಕ್ಕಳೆಲ್ಲ, ಹಾಗಾಗಿ ಪರಾಟ ಟ್ರೈ ಮಾಡಿದ್ವಿ. ಆಲೂ ಪರಾಟ ಹಾಗೆ ಪನ್ನೀರ್ ಪರಾಟ ಟ್ರೈ ಮಾಡಿದ್ವಿ. ಅಲ್ಟಿಮೇಟ್ ಟೇಸ್ಟ್ ಮಾತ್ರ. ನೋಡಿ, ಲೌಡ್ ಮ್ಯೂಸಿಕ್ ಕೂಡ ಇರುತ್ತೆ. ಮ್ಯೂಸಿಕ್ ಜೊತೆ, ನೇಚರ್ ಜೊತೆ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಫುಡ್ಡನ್ನ. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆನೂ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಯಾರ್ದಾರು ಬರ್ಡೇ ಗಿಡ್ಡೆ ಎಲ್ಲ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ಬೋದು. ನೋಡಿ, ನೈಟ್ ವ್ಯೂಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಲಂಚಿಗೆ ಹೋಗಿದ್ದ ದಿನದ ಅಷ್ಟು ಇದಾಗಿರಲಿಲ್ಲ. ನೈಟ್ ವ್ಯೂ ಸಖತ್ತಾಗಿರುತ್ತೆ. ಲೈಟಿಂಗ್ ಎಲ್ಲ ಸೂಪರಾಗಿ ಅರೇಂಜ್ ಮಾಡಿರ್ತಾರೆ, ಚೆನ್ನಾಗಿ ಕೂಡ ಕಾಣುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೋಟೆಲ್ನ. ನೋಡಿ, ಆ್ಯಂಬಿಯನ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಓಪನ್ ಸ್ಪೇಸ್ ಬ್ಯಾಕ್ ಸೈಡಲ್ಲೆಲ್ಲ ಇದೆ, ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಸಖತ್ತಾಗಿ ಅಲ್ಟಿಮೇಟ್ ಆಗಿದೆ ಮಾತ್ರ ಪ್ಲೇಸು. ಒಂದ್ಸತಿ ವಿಸಿಟ್ ಮಾಡಿ. ಅಕಸ್ಮಾತ್ ನೀವು ವಿಸಿಟ್ ಮಾಡಿದ್ದಿದ್ರೆ ನನಗೆ ಒಂದ್ಸತಿ ಕಮೆಂಟ್ ಮಾಡಿ, ಹೇಗಿತ್ತು food, ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ. ಇದು ಬ್ಯಾಕ್ ಸೈಡ್ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಓಪನ್ ಸ್ಪೇಸ್ ಇದೆ. ಸಖತ್ತಾಗಿ ಎಂಜಾಯ್ ಮಾಡ್ಬೋದು ನೀವು ಫ್ಯಾಮಿಲಿಗೆ. ಈವನ್ ಕಾರ್ ಪಾರ್ಕಿಂಗ್ ಎಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಪಾರ್ಕಿಂಗ್ ಏರಿಯಾನೂ ಸ್ವಲ್ಪ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಆರಾಮಾಗಿ ಪಾರ್ಟಿ ಫಂಕ್ಷನ್ಸು ಎಲ್ಲ ಇಲ್ಲಿ, ಫ್ಯಾಮಿಲಿ ಫಂಕ್ಷನ್ಸ್ ಎಲ್ಲ ಏನೇ ಇದ್ರೂ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ. ಇಲ್ಲೇ ಫುಡ್ಡೆಲ್ಲ ಅವ್ರು ಸರ್ವ್ ಮಾಡ್ತಾರೆ, ಹಾಗಾಗಿ ಏನು ಪ್ರಾಬ್ಲಮ್ ಆಗೋದಿಲ್ಲ ನಿಮಗೆ ಫುಡ್ಡಿಂದೆಲ್ಲ. food ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ಬ್ಯಾಕ್ ಸ್ಪೇಸು. ನನ್ನ ಚಾನಲ್ಗೆ subscribe ಮಾಡಿ, like ಕೂಡ ಮಾಡಿ.